ಎಲ್ಲರಿಗೂ ಮಹಾತ್ಮ ಗಾಂಧೀಜಿ ಜಯಂತಿಯ ಶುಭಾಶಯಗಳು. 1981ರಲ್ಲಿ ನೊಬೆಲ್ ಶಾಂತಿ ಪುರಸ್ಕೃತ 53 ಜನ ವಿಜೇತರು ವಿಶ್ವ ಸಮುದಾಯಕ್ಕೆ ಹೀಗೊಂದು ಪತ್ರ ಬರೀತಾರೆ. ಆ ಪತ್ರದಲ್ಲಿರುತ್ತೆ, ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ತತ್ವ ಸಿದ್ಧಾಂತಗಳು, ಜೀವನ ಮೌಲ್ಯಗಳು ಇಡೀ ವಿಶ್ವಕ್ಕೆ ಅವಶ್ಯಕತೆ ಇರುವಂತಹ ಮೌಲ್ಯಗಳಾಗಿವೆ, ತತ್ವ ಸಿದ್ಧಾಂತಗಳಾಗಿದ್ದಾವೆ. ಗಾಂಧೀಜಿ ಅವರು ನಡೆದು ಹೋದ ಶಾಂತಿಯ ಪಥ ಅದೇನಿದೆ, ಅದು ಜಗತ್ತು ಮತ್ತು ಜಗತ್ತಿನ ಮನುಕುಲವನ್ನ ರಕ್ಷಣೆ ಮಾಡಲಿಕ್ಕೆ ಅಂತಿಮ ಮಾರ್ಗವಾಗಿದೆ. ಗಾಂಧೀಜಿ ಅವರು 100 ನೊಬೆಲ್ ಪ್ರಶಸ್ತಿಗೆ ಸಮವಾಗಿದ್ದಾರೆ ಅಂತ 53 ಜನ ನೊಬೆಲ್ ಶಾಂತಿ ಪುರಸ್ಕೃತರು ವಿಶ್ವ ಸಮುದಾಯಕ್ಕೆ ಪತ್ರ ಬರೀತಾರೆ. ಇದರಿಂದ ಅರ್ಥ ಆಗುತ್ತೆ, ಮಹಾತ್ಮ ಗಾಂಧೀಜಿ ಅವರ ಮೌಲ್ಯಗಳು, ಅವರ ಜೀವನ, ಅವರ ತತ್ವ ಸಿದ್ಧಾಂತಗಳು, ಅವರ ಶಾಂತಿಯ ಪಥ ಎಷ್ಟು ಅವಶ್ಯಕತೆ ಇರುತ್ತೆ ಅನ್ನೋದು ಈ ಒಂದು ಪತ್ರವೇ ಸಾಕು. ಅಂತಹ ರಾಷ್ಟ್ರಪಿತನನ್ನ ಪಡೆದಿರ್ತಕ್ಕಂಥ ಭಾರತ ಧನ್ಯ. ಎಲ್ಲರಿಗೂ ಮಹಾತ್ಮ ಗಾಂಧೀಜಿ ಜಯಂತಿಯ ಶುಭಾಶಯಗಳು. ನಮಸ್ಕಾರ.